ಸಮಾಜ ಸುಧಾರಣೆಗೆ ಹಿಂದಿನ ಅನೇಕ ಹಿರಿಯರು ಶ್ರಮಿಸಿದ್ದರು. ಆದರೆ ಈಗಿನ ಜನರು ದುಶ್ಚಟಗಳಿಗೆ ಬಲಿಯಾಗಿ ತಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಿರುವ ಬಗ್ಗೆ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ವೈದ್ಯರಾದ ಡಾಕ್ಟರ್ ಶೇಖರ್ ಭಜಂತ್ರಿ ವಿಷಾದ ವ್ಯಕ್ತಪಡಿಸಿದರು. ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದ ಡಾಕ್ಟರ್ ಅಂಬೇಡ್ಕರ್ ವಸತಿ ಶಾಲೆಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಹಾಗೂ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ಏರ್ಪಡಿಸಿದ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಮನಸ್ಸು ಸದೃಢವಿದ್ದಾಗ ಒಳ್ಳೆಯ ವಿಚಾರಗಳು ಬರುವು. ಅದಕ್ಕೆ ಚಿತ್ತ ಚಂಚಲವಾಗದಂತೆ ಮನ ನಿಗ್ರಹ ಮಾಡಿಕೊಂಡು ಸಂಸ್ಕಾರಯುತ ಜೀವನ ಸಾಗಿಸಬೇಕೆಂದು ಕರೆ ನೀಡಿದರು. ಡಾಕ್ಟರ್ ಅಂಬೇಡ್ಕರ್ ವಸತಿ ಶಾಲೆಯ ಪ್ರಾಚಾರ್ಯರಾದ ಹಮೀದ್ ಸಾಬ್ ಅತ್ತಾರ್, ಜಿಲ್ಲಾ ಜನಜಾಗೃತಿ ಸಮಿತಿ ಉಪಾಧ್ಯಕ್ಷ ಸಂಗಣ್ಣ ತೆಂಗಿನಕಾಯಿ, ಶರಣಬಸಪ್ಪ ದಾನಕೈ, ಸಿದ್ದಾರೂಢ ಬಾವಿಕಟ್ಟಿ ಮಾತನಾಡಿದರು. ಈ ಸಂದರ್ಭದಲ್ಲಿ ವೀರಣ್ಣ ನಿಂಗೋಜಿ, ವಿಜಯಲಕ್ಷ್ಮಿ ವಕ್ಕಳದ್, ಬಸವರಾಜ್ ಹನಸಿ, ಮಹೇಶ್ ಕೊಳ್ಳಿ, ಮುತ್ತವ್ವ ಕುರಿ, ಮಂಜುನಾಥ್ ರಾಠೋಡ್, ರೇಖಾ ರೆಡ್ಡಿ, ವಿಜಯಲಕ್ಷ್ಮಿ ಅಂಗಡಿ, ಲಕ್ಷ್ಮೀದೇವಿ ಕುಂಬಾರ್, ಶಹನಾ ಮಕಾಂದಾರ್, ಶಿಕ್ಷಕರಾದ ಸಂಗನಗೌಡ ಪಾಟೀಲ್, ಸಿ ಸಿ ಮಲ್ಲಿಕಾರ್ಜುನ್ ಮುಂತಾದವರು ಉಪಸ್ಥಿತರಿದ್ದರು. ವರದಿ VS Shivappanamatha, Samaya TV K news, Yelburga.
ಜನರಿಗೆ ಅದ್ರದ್ದು ಬೆಲೆ ಅಂದ್ರೆ ಬೆಲೆ ಅನ್ನೋದು ಗೊತ್ತಾಗೋದಿಲ್ಲ ಅಂತೇಳಿ ಏನ್ ಮಾಡಿದ್ರು, ಒಂದು ಸಂಘ ಸಂಸ್ಥೆಗಳನ್ನ ಮಾಡಿ ಅದ್ರ ಮುಖಾಂತರ ಮೊದಲು ಅಡಿಕೆಗಳನ್ನ ಗಿಡಗಳನ್ನ ಕೊಟ್ರು ಪೂಜ್ಯರು. ಅಡಿಕೆಗಳನ್ನ ಕೊಟ್ಟು ಏನ್ ಮಾಡಿದ್ರು, ಕೊಡ್ಬೇಕಾದ್ರೆ ಮೊದಲು ನಮ್ಗೆ ಈಗ ಹೊಲ ಇದೆ, ಹೊಲದಲ್ಲಿ ಕೆಲಸ ಮಾಡ್ಬೇಕಂದ್ರೆ ಕೂಲಿ ಕೊಡ್ಬೇಕು, ಕೂಲಿ ಕೊಡ್ಬೇಕಂದ್ರೆ ದುಡ್ಡು ಬೇಕಲ್ಲ, ದಿನ ದಿನ ಬೇಕು. ಹಂಗಾಗಿ ಏನ್ ಮಾಡಿದ್ರು ಅಂದ್ರೆ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳನ್ನ ಮೊದಲು ಮಾಡಿದ್ರು. ಪ್ರಗತಿ ಬಂಧು ಸ್ವಸಹಾಯ ಸಂಘ ಅಂದ್ರೆ ಏನು, ನನ್ನ ಹತ್ರ ಹೊಲ ಇದ್ದಂತ.
ಬರೆದಿರುವ ಅಕ್ಷರಗಳು ತಪ್ಪಾದರೆ ತಿದ್ದಿ ತೀಡಬಹುದು, ಆದರೆ ನಮ್ಮ ಬದುಕು ತಪ್ಪಾದರೆ ತಿದ್ದುವುದು ಬಲು ಕಷ್ಟ. ಇವತ್ತು ಒಂದು ಸಿಗರೇಟಿನ ಬೆಲೆ 5 ರೂಪಾಯಿ ಇರಬಹುದು, 10 ರೂಪಾಯಿ ಇರಬಹುದು. ಆದರೆ ನಾವು ಒಂದು ದಿನಕ್ಕೆ 3 ಸಿಗರೇಟ್ ಸೇವನೆ ಮಾಡುತ್ತೇವೆ. ಹಾಗಾದರೆ 3 ಸೇವನೆ ಮಾಡಿದರೆ ಒಂದು ಸಿಗರೇಟಿನಲ್ಲಿ 4000 ವಿಷ ಪದಾರ್ಥಗಳಿರ್ತವೆ. 3 ಸೇವನೆ ಮಾಡಿದರೆ ಅಂದಾಜು 12,000 ವಿಷ ಪದಾರ್ಥಗಳು ನಮ್ಮ ಹೊಟ್ಟೆಗೆ ಎಷ್ಟು, ಒಂದು ವರ್ಷಕ್ಕೆ ಎಷ್ಟು, ಈ ರೀತಿ ಲೆಕ್ಕ ಹಾಕಿದರೆ ನಮ್ಮ ಬದುಕು ಹಾಳಾಗಿ ಹೋಗುತ್ತದೆ. ಇವತ್ತು.
ಸಮಾಜಕ್ಕೆ ಮತ್ತು ಧರ್ಮಕ್ಕೆ ಅವಹೇಳನಕಾರಿ ಅಂತ ಹೇಳಿ ಕರಿತೇವೆ ನಾವು, ಅಥವಾ ಅನೇಕ ರೀತಿಯಾದ ಕುಂದು ಕೊರತೆಗಳು ಇದ್ದವು. ಅವಾಗೆಲ್ಲ ಸಮಾಜದಲ್ಲಿ ಮೇಲು ಕೀಳು ಭಾವನೆ, ಅಸಮಾನತೆ ಬಹಳ ಇತ್ತು. ಅದನ್ನು ಸುಧಾರಿಸ್ಬೇಕನ್ನೋ ಉದ್ದೇಶದಿಂದ ಕೆಲವು ಸಮಾಜಗಳು ಹುಟ್ಟುಕೊಂಡು, ನಿಮ್ಗೆಲ್ಲ ಗೊತ್ತಿದೆ, ಬ್ರಹ್ಮ ಸಮಾಜ, ಆರ್ಯ ಸಮಾಜ, ಪ್ರಾರ್ಥನಾ ಸಮಾಜ, ರಾಮಕೃಷ್ಣ ಮಿಷನ್ ಅಂತ ಹೇಳಿ ಅಲ್ವಾ, ದಯಾನಂದ ಸರಸ್ವತಿ, ರಾಜಾರಾಮ್ ಮೋಹನ್ ರಾಯ್, ಆತ್ಮಾರಾಮ್ ಪಾಂಡುರಂಗ, ಸ್ವಾಮಿ ವಿವೇಕಾನಂದ, ಈ ರೀತಿಯಾಗಿ ಅವರೆಲ್ಲ ಆಗಿನ ಕಾಲಕ್ಕೆ ಸಂಬಂಧಪಟ್ಟಂತ.
ಯಾಕಂದ್ರೆ ಅದು ನಿಮ್ಮ ಕೈಯಾಗ ನಿಮಗದು ಮನಸ್ಸು ಕಂಟ್ರೋಲ್ ಇಟ್ಕೊಳಕ್ಕೆ ಸಾಧ್ಯ ಆಗೋದಿಲ್ಲ. ಏನಾದರೂ ಅವಘಡ ಆಗ್ಬೇಕಪ್ಪ ಅಂದ್ರೆ 15 16ನೇ ವಯಸ್ಸಿನೊಳಗೆ ಅವಘಡಗಳು ಜಾಸ್ತಿ ಆಗ್ತಾವೆ. ಯಾವುದೇ ರೀತಿ ಇರ್ಬೋದು. ಏನೈತೆ ಇವು ತಂಬಾಕು, ಆಮೇಲೆ ಸಿಗರೇಟ್ ಸೇವನೆ ಅನೇಕ ಇವು ಬರ್ತಾವೆ. ಮತ್ತು ಮುಂದೆ ದೊಡ್ಡವರಾದಾಗೆಲ್ಲ ಮತ್ತು ಸರಾಯಿ, ಆಮೇಲೆ ಬೀರು, ಬ್ರ್ಯಾಂಡಿ ಇವು ಏನು ಅದಾವಲ್ಲ, ಇವು ಕೂಡ ದುಶ್ಚಟದೊಳಗೆ ಬರ್ತಾವೆ. ಅದಕ್ಕೆ ಗುಟ್ಕಾ ತಿಂದವ್ರಿಗೆ ಒಟ್ಟು.
ಅಭ್ಯಾಸ ಕಲ್ತಾಗೆ ಅದು ಕಲಿಯುವಂಥ ವಸ್ತು ಅಲ್ಲ ಅದು. ಅದು ತನ್ನಿಂದ ಗೆಳೆಯರಿಂದ ಗೆಳೆಯರಿಗೆ ಬರ್ತಕ್ಕಂಥದ್ದು ಒಂದು, ಅದು ಒಂಥರ ಸಾಂಕ್ರಾಮಿಕ ರೋಗ ಇದ್ದಾಗೆ, ಹೌದಾ? ಆ ರೋಗ ಎಷ್ಟು ಡೇಂಜರಪ್ಪ ಅಂದರೆ, ಕೋಟಿಗಟ್ಟಲೆ ಗಳಿಸಿರ್ಲಿ, ಆ ಕೋಟಿ ನಶ್ವರ ಆಗಿಬಿಡುತ್ತೆ. ಅದು ಹೆಂಗಾಗುತ್ತಪ್ಪ ಅಂದರೆ, ಎಕ್ಸಾಂಪಲ್ ನಾನೇ ಒಂದಾನ ಒಂದು ಕಾಲದಲ್ಲಿ ನಾನೊಬ್ಬ ದೊಡ್ಡ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಗ್ಲಾಸಿಗೆ ಎಣ್ಣೆ ಬೇಕಿತ್ತು ನನಗೆ, ಸಾರಾಯಿ ಬೇಕಿತ್ತು. ಸಾರಾಯಿ ಇಲ್ಲಾಂದರೆ ನಮ್ಮ ಮುಂದೆ ಮಾತಿಲ್ಲ. ನನ್ನ ಊರು, ಸ್ವಂತ ಊರು ಯಲಬುರ್ಗಾ ಅಲ್ಲ, ಲಿಂಗಸುಗೂರು ತಾಲೂಕು ಹಟ್ಟಿ ಚಿನ್ನ.